Thank you, thank you, thank you. ಇವತ್ತು ಫಸ್ಟ್ thanks ನಾನು ಹೇಳಬೇಕಾಗಿರೋದು ಫಸ್ಟ್ thanks ನಾನು ಹೇಳಬೇಕಾಗಿರೋದು ವಿಜಯ್ ಸರ್ಗೆ.
ಇಲ್ಲಪ್ಪ, ನಮ್ದೇನು. No, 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 no.
generally ಎಲ್ಲ ರೀಸನ್ ಹೇಳ್ತೀನಿ. ನಾನು ನನ್ನ ಬರ್ಡೇನ ಸೆಲೆಬ್ರೇಟ್ ಮಾಡಲ್ಲ, ಬೇರೆ ಉದ್ದೇಶದಲ್ಲಿ ಬೇರೆ ಏನೋ ಕೆಲಸ ಮಾಡ್ತಾ ಇರ್ತೀನಿ. ಇವತ್ತು ಈ ಪ್ರೆಸ್ ಮೀಟ್ನ, ಇವತ್ತು ಒಂದು ಅನೌನ್ಸ್ಮೆಂಟ್, ಒಂದು ಎರಡು ಮೂರು ಅನೌನ್ಸ್ಮೆಂಟ್ನ ಮಾಡಲೇಬೇಕು, ಆ ಬರ್ಡೇ ಅವತ್ತೇ ಮಾಡಿದ್ರೆ ಚೆನ್ನಾಗಿರತ್ತೆ ಅಂತ ತುಂಬ ದೊಡ್ಡ ಡಿಸಿಷನ್ನ ತೊಗೊಂಡು ಅವ್ರು ಹೇಳಿದ ಮೇಲೆ ನಾನು ನೋ ಅಂತ ಹೇಳಲಿಲ್ಲ, ಎಸ್ ಅಂತ ಹೇಳಿದೆ. ಇವತ್ತು ಇಲ್ಲಿ ಕೂತಿದ್ದೀವಿ. ಆಮೇಲೆ just few phone calls, few ಮೆಸೇಜಸ್ಗೆ ಪ್ರತಿಯೊಬ್ಬರೂ ಬಂದಿದ್ದೀರಾ. Thank you, thank you, thank you. ಇದಕ್ಕಿಂತ ಒಂದು ಒಳ್ಳೆ ಬರ್ಡೇ ಸರ್ಪ್ರೈಸ್ ನನಗಿರ್ತಾ ಇರಲಿಲ್ಲ. So thank you very very much. ಇವತ್ತಿನ ಉದ್ದೇಶ, ನಾನು ತುಂಬ ಜನರ ಹತ್ರ ಪರ್ಸ್ನಲಾಗಿ ಮಾತಾಡಿದೆ, ಅದ್ರ ಬಗ್ಗೆ ಪ್ರಶ್ನೆಗಳು ನೀವೇ ನನ್ನ ಹತ್ರ ಕೇಳಬೇಕು. ಬಟ್ ಇವತ್ತಿನ ಉದ್ದೇಶ ಏನಂದರೆ, ಒಂದು ತಂಡ ಎಲ್ಲ, ಇವಾಗ ನಾನು ಇಲ್ಲಿ ಬಂದು ಏನೇ ಹೇಳಿದ್ರು ನಾನು ರವಿ ಸರ್ ಮಗನೇ, ಅದು ನನಗೂ ಗೊತ್ತು. ಬಟ್ ಆದರೂ ಎರಡನೇ ಸಿನಿಮಾ ಹೀರೋ ಆಗಿ ಮಾಡಿದಾಗ ನಮ್ಮ ರಕ್ಷಾ ಮೇಡಮ್ ನಮ್ಮ ಜೊತೆ ಮುಗಿಲ್ಪೇಟೆ ಅನ್ನೋ ಸಿನಿಮಾ ನಮ್ಮ ಬ್ರದರ್ ಜೊತೆ ಮಾಡಿದಾಗ ಕೈ ಜೋಡಿಸಿದ್ರು. ಅದೇ ಥರ ನಂದೊಂದು ಡ್ರೀಮ್ ಇದೆ ಅಂತ ಹೇಳಿದಾಗ ನನ್ನನ್ನು ಬ್ಯಾಕಪ್ ಮಾಡಿ ಮುಂದೆ ತಳ್ಳಿದ್ರು. ಆವಾಗ ಹುಡುಕ್ತಾ ಇದ್ದಾಗ ನನಗೆ ತುಂಬ ಖುಷಿಯಾಗಿ, ತುಂಬ ಪ್ರೀತಿಯಿಂದ ಒಂದು ಟ್ಯಾಲೆಂಟ್, ನನ್ನ ಪ್ರಕಾರ ಒಂದು ಟ್ಯಾಲೆಂಟ್, ನಾನು ತುಂಬ ದೊಡ್ಡವನ ಥರ ಮಾತಾಡ್ತಿಲ್ಲ, ತುಂಬ ಚಿಕ್ಕ ಹುಡುಗನೇ, ಬಟ್ ಆದರೂ ನನ್ನ ಕಣ್ಣಿಗೆ ಇವರು ದೊಡ್ಡ ಟ್ಯಾಲೆಂಟು, ನನ್ನ ಡೈರೆಕ್ಟರ್ ಕಾರ್ತಿಕ್ ರಾಜನ್. ಇವತ್ತಿನ ಉದ್ದೇಶ ನನಗೆ ಮೇನ್ ಏನಂದರೆ ಆ್ಯಕ್ಷನ್ಸ್.
ಸರ್, ಒಂದೇ ನಿಮಿಷ. ಅದು ಯಾವ ಪೋಸ್ಟ್ ಹಿಂದ್ಗಡೆ ಇಟ್ಬಿಡಿ ಸರ್, ಹಿಂದ್ಗಡೆ ಫುಲ್ ಗ್ಲೇರ್ ಹೊಡಿತದೆ. ಅಲ್ಲ, ಹಿಂದ್ಗಡೆ ಟಿವಿಯಲ್ಲಿ ವಾಪಸ್ ಕ್ಯಾಮ್ರಾಗೆ ಹೊಡಿತಾ ಇದೆ.
ಟಿವಿ ವಾಪಸ್ ಹೊಡಿತಾ ಇದೆ. ಅಲ್ಲಿ ಟಿವಿ
ಅನಿಲ್
Surendra.
Poster poster ಟಿವಿ
ಹಿಂದ್ಗಡೆ ಸರ್.
ತಿರ್ಗಾ ಫಸ್ಟಿಂದ ಸ್ಟಾರ್ಟ್ ಮಾಡಬೇಕಾ? ಇಷ್ಟು ಮಾತಾಡೋದೇ ದೊಡ್ಡ ವಿಚಾರ ನಾನು.
ಕ್ರಾಸ್ ಮಾಡಿ
ಹಾಂ,
ಬಿಡಿ.
ಅದು ಗ್ಲೇರ್ ಹೊಡಿತಿದ್ಯಾ?
Okay, thank you.
ಕರೆಕ್ಟಾ? ಹಾಂ. ಸೊ ಡೈರೆಕ್ಟರ್ ಬಗ್ಗೆ ಮಾತಾಡ್ತಿದ್ದೆ. ಅವ್ರ ಹತ್ರ ಒಂದು ಒಳ್ಳೆ ಕತೆ ಇತ್ತು, ಒಂದು ಟೀಮ್ ಇತ್ತು.
ಏ ಬ್ರದರ್, ಮತ್ತೆ
ಹತ್ರ ಮಾಡು, ಫುಲ್ ಜಾಯಿಂಟ್ ಮಾಡು.
Okay, thank you.
Thank you. ಸಾಕು ಸಾಕು.
ಹಂಗೆ
<laughs> ಸೊ ನಾವು ಡೈರೆಕ್ಟ್ರು, ಪ್ರೊಡ್ಯೂಸರ್ ಮೇಡಮು ಎಲ್ಲರೂ ಕೂತ್ಕೊಂಡು ಕತೆನ ಡಿಸ್ಕಸ್ ಮಾಡಿ ಒಂದು ಏನೋ ಒಂದು ಡಿಫ್ರೆಂಟಾಗಿ ಏನಾದರೂ ಮಾಡಬೇಕು ಅಂತ ಡಿಸೈಡ್ ಮಾಡಿದಾಗ ಹುಟ್ಟಿದ ಸಿನಿಮಾನೇ ಮುಧೋಳ್. ಸೊ ಎಲ್ಲ ನಡೀತಾ ಇತ್ತು, ಎಲ್ಲ ಚೆನ್ನಾಗಿ ಹೋಗ್ತಾ ಇತ್ತು. ಒಂದು ಅನಲೈಸೇಷನ್ ನನ್ನಲ್ಲಿ ಏನಂದರೆ, ನಮ್ಮ ಪ್ರೊಡ್ಯೂಸರ್ ಮೇಡಮ್ ವಿಕ್ಕಿ ನೀವೇನು ಡಿಸೈಡ್ ಮಾಡ್ತೀರಾ ನೀವು ಮಾಡಿ, ನಾನು ಇದೀನಿ ಬ್ಯಾಕಪ್ಗೆ. ಫಸ್ಟ್ ಆಫ್ ಆಲ್ ನಾನು ಮೇಡಮ್ ಅಂತ ಕರಿತಿದ್ದೀನಿ, ಅದೇ ತಪ್ಪು, ಸಿಸ್ಟರು, ನನ್ನ ಸಿಸ್ಟರ್ ಆ್ಯಕ್ಚುಲಿ. ಸೊ ನೀವು ಮಾಡಿ, ನಾವು ಬ್ಯಾಕಪ್ಪಿಗೆ ಇದ್ದೀವಿ ಅಂತ ಹೇಳ್ತಾಯಿದ್ರು. ಬಟ್ ಒಂದು ಅನಲೈಸೇಷನ್ ಇಂಡಸ್ಟ್ರಿಯಲ್ಲಿ ರೈಟ್ ಟೈಮ್ ಚೆನ್ನಾಗಿ ಕರೆಕ್ಟಾಗಿ ಪ್ಲೇಸ್ ಮಾಡಬೇಕು ಒಂದು ಸಿನಿಮಾನ, ಯಾಕಂದರೆ ಇದರ ಲೈಫ್ ಆಗಬೇಕು. ತುಂಬ ಜನ ಹೊಸಬ್ರು, ನಾನು ಹೊಸಬ, ನನ್ನ ಡೈರೆಕ್ಟರ್ ಹೊಸಬ್ರು, ನಮ್ಮ ಎಡಿಟರ್ ಆಗಿರಲಿ, ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಆಗಿರಲಿ, ತುಂಬ ಜನ ಆ್ಯಕ್ಟರ್ಸು, ತುಂಬ ಜನ ತುಂಬ ಕನ್ಸಲ್ಲಿ ಬರ್ತಾಯಿದ್ದೀವಿ ನಾವು ಪ್ರತಿಯೊಬ್ಬರು. ಸೊ ಈ ಸಿನಿಮಾನ ಒಂದು ರೈಟ್ ಪ್ಲೇಸ್ಮೆಂಟ್ ಮಾಡಬೇಕು, ರೈಟ್ ಕೊಲಾಬ್ರೇಷನ್ಸ್ ಆಗಬೇಕು. ಇವತ್ತೇನು ಕೊಲಾಬ್ರೇಷನ್ ಸಿನಿಮಾಸ್ ಬಗ್ಗೆ ನಿಮಗೆ ನನಗಿಂತ ಹೆಚ್ಚಾಗಿ ಗೊತ್ತು. ಸೊ ತುಂಬ ಚೆನ್ನಾಗಿ ಕೊಲಾಬ್ರೇಟ್ ಆಗಿ ತುಂಬ ಚೆನ್ನಾಗಿ ಅದನ್ನು ಪ್ರೆಸೆಂಟ್ ಮಾಡಬೇಕು ಆಡಿಯನ್ಸ್ಗೆ ಅನ್ನೋ ಒಂದು ಹಂಟಲ್ಲಿದ್ದೆ ನಾನು. ಸೊ ಈ ಹಂಟಲ್ಲಿದ್ದಾಗ ಬ್ಲೆಸ್ಸಿಂಗ್ ಇನ್ ಡಿಸ್ಗೈಸ್, ದೇವ್ರು ನನಗೆ ಯಾವ ರೂಪದಲ್ಲಿ ಬಂದು ಹೆಲ್ಪ್ ಮಾಡಿದ್ರು ಅಲ್ವೋ ಗೊತ್ತಿಲ್ಲ. ದಿಲ್ಸೆ ದಿಲೀಪ್ ಸರ್ ಅಂತ ಹೇಳಿ ನನ್ನ ಬೆಸ್ಟ್ ಫ್ರೆಂಡು, ಅವ್ರು ಬಂದು ಒಂದು ಕತೆ ಇದೆ ಸರ್, ಒಬ್ಬ ಡೈರೆಕ್ಟರ್ ರಿಷಿ ಅಂತ ಹೇಳಿ, ಈ ಕತೆನ ಕೇಳಿ ಪ್ರೊಡ್ಯೂಸರ್ ಸ್ವಲ್ಪ ಚೆನ್ನಾಗಿದೆ, ಸ್ಟ್ರಾಂಗ್ ಆಗಿದ್ದಾರೆ ಅಂತ ಹೇಳಿದ್ರು. ಕತೆನ ಕೇಳಿದೆ, ತುಂಬ ಚೆನ್ನಾಗಿ ಚೆನ್ನಾಗಿತ್ತು, ಓಕೆ ಡನ್. ಪ್ರೊಡ್ಯೂಸರ್ ಯಾರಂತ ನೋಡಿದ್ರೆ ವಿಜಯ್ ಸರ್ ಅಂತ ಹೇಳಿದ್ರು. ಒಂದು ಸಿನಿಮಾ ಮಾಡೋಣ ಅಂತ ಮಾತಾಡಿದ್ವಿ. ಅವಾಗವರೆಗೂ ಮುದ್ದೋಲ್ ಬಗ್ಗೆ ಏನು ಮಾತುಕತೆ ಏನು ಇರಲಿಲ್ಲ. ಸರಿ ಸಿನಿಮಾ ಮಾಡ್ತೀವಿ, ಸಿನಿಮಾನ ಅನೌನ್ಸ್ ಮಾಡಿದ್ರು. ಅಮೃತ ಸಿನಿ ಕ್ರಾಫ್ಟಲ್ಲಿ ನಮ್ಮ ಸಿನಿಮಾದೊಂದು ಅನೌನ್ಸ್ ಆಯಿತು. ಅದಾದಮೇಲೆ we had to meet, ಒಂದು ಗೆಟ್ ಟುಗೆದರ್. ನಾನು ಸರ್ ಮಾತಾಡಿದಾಗ ನಿಮ್ಮ ಮುದ್ದೋಲ್ ಬಗ್ಗೆ ತುಂಬ ಕೇಳಿದ್ದೀನಿ, ಏನಾದರೂ ಇದೆಯಾ ಅಂತ ಹೇಳಿದಾಗ ಒಂದು ಕೊಲ್ಯಾಬ್ರೇಟೆಡ್ ಆಗಿ ಇದೇ ಮನೆಯಲ್ಲಿ ಅವ್ರಿಗೆ ಒಂದು ಕಂಟೆಂಟ್ನ ತೋರಿಸ್ದೆ. ಅಲ್ಲಿಂದ ಏನು ಶುರುವಾಯಿತೋ ಏನೋ ಗೊತ್ತಿಲ್ಲ, ನನ್ನ ಲೈಫ್ ಸ್ವಲ್ಪ ಚೇಂಜ್ ಆಗಿತ್ತು with this beautiful couple sitting over here. ಇವರಿಬ್ಬರು ನನಗೆ ಸಪೋರ್ಟ್ ಮಾಡಬೇಕು ಈ ಸಿನಿಮಾಗೆ ಅಂತೇಳಿ ಕೊಲ್ಯಾಬ್ರೇಟ್ ಆಗಬೇಕು ಅನ್ನೋ ಒಂದು ವಿಚಾರಕ್ಕೆ ಇಬ್ಬರು ಮಾತುಕತೆ ಶುರು ಮಾಡಿದ್ವಿ. You want talk from here? Nothing. Okay. So ಇವತ್ತಿನ ಅನೌನ್ಸ್ಮೆಂಟ್ ಏನಂದರೆ, ಅಮೃತ ಸಿನಿ ಕ್ರಾಫ್ಟ್ ಅವರು ನಮ್ಮ ತಂಡಕ್ಕೆ ನನ್ನ ಜೊತೆ ಕೊಲ್ಯಾಬ್ರೇಷನ್ ಅನ್ನೋದು ನಡೀತಾ ಇದೆ ಇವತ್ತು. ಈ ಸಿನಿಮಾನ ಸರ್ ಮೈಂಡಲ್ಲಿ ತುಂಬ ದೊಡ್ಡದಾಗಿ ಇದನ್ನು ತೊಗೊಂಡೋಗಿ ಜನಕ್ಕೆ ಪ್ರೆಸೆಂಟ್ ಮಾಡಬೇಕು ಅನ್ನೋದು ಸರ್ ಮೈಂಡಲ್ಲಿ ತುಂಬ ಸ್ಟ್ರಾಂಗ್ ಆಗಿ ಕೂತಿದೆ. I am a dreamer, but ಅದನ್ನು ಎಕ್ಸಿಕ್ಯೂಟ್ ಮಾಡೋಕ್ಕೆ ನನಗೊಂದು ಬಲ ಬೇಕಾಗಿತ್ತು. ನನ್ನ ಪ್ರಕಾರ ನನಗೆ ಆ ಬಲ ಸಿಕ್ಕಿದೆ. ಕಂಟೆಂಟ್ನ ಮಾಡಿ ಅದಕ್ಕೊಂದು ಒಳ್ಳೆ ಸಿನಿಮಾ ಅಂತ ಒಂದು ಏನು ಅನ್ನಿಸ್ಕೋಬೇಕು, ಅದಕ್ಕೊಂದು ಟೀಮ್ ಬೇಕಾಗಿತ್ತು. ಆ ಟೀಮ್ ನನಗೆ ಆಲ್ರೆಡಿ ಸಿಕ್ಕಿದೆ. ಆ್ಯಸ್ ಯೂಶುವಲ್ ಒಂದು ಜರ್ನಿನ ಶುರು ಮಾಡಿದಾಗ ಒಬ್ರು ತಳ್ಳಬೇಕಲ್ವಾ, ತಳ್ಳಿದ್ರು ಇವ್ರು ಮೇಡಮ್. ಸೊ ಇದು ಪ್ರತಿಯೊಂದು ಸೇರಿ ಇವತ್ತು ಈ ಹಂತಕ್ಕೆ ಬಂದಿದ್ದೀವಿ.
ನಿಮ್ಮ ಹತ್ರ ನಾನು ಕೇಳ್ಕೊತಾ ಇರೋದು, ನಿಮ್ಮ ಹತ್ರ ನಾನು ಮಾತಾಡಿದೆ, ಕ್ಯಾಮ್ರಾ ಇಲ್ಲದೆ ಇರೋ ಟೈಮಲ್ಲಿ ಮಾತಾಡಿದೆ. ಪ್ರತಿಯೊಬ್ಬರಿಗೂ ನಾವು ಎಲ್ಲರೂ ಒಂದು ಟೀಮ್. ಬಟ್ ನಿಮ್ಮ ಹತ್ರ ನಾನು ಕೇಳ್ಕೊಂಡಿರೋದಷ್ಟೇ, ನನ್ನ ಟೀಮ್ ಆಗಿ ನನ್ನ ಸಿನಿಮಾನ ನಾನು ಯಾವ ಥರ ಮಾಡಿದ್ದೀನಿ ಅನ್ನೋದು ನಿಮ್ಮ ಪ್ರತಿಯೊಬ್ಬರಿಗೂ ನಾನು ತೋರಿಸ್ತಿದ್ದೀನಿ ಇವತ್ತು. ಇದು ಆಡಿಯನ್ಸಿಗೆ ನಾನು ತೋರಿಸ್ಲಿಲ್ಲ, ಜನಕ್ಕೆ ಇದ್ರ ಬಗ್ಗೆ ಗೊತ್ತಿಲ್ಲ. ಇದರಲ್ಲಿರೋ ಸ್ಟಾರ್ ಕ್ಯಾಸ್ಟ್ ನಿಮಗೆ ಗೊತ್ತು, ಜನಕ್ಕೆ ಆ ಸ್ಟಾರ್ ಕ್ಯಾಸ್ಟ್ ಗೊತ್ತಿಲ್ಲ. ಪ್ರತಿಯೊಂದು ಅಪ್ಡೇಟ್ಸು ಮುಧೋಳ್ ಬಗ್ಗೆ ಇದಾದ ಮೇಲೆ ಶುರು ಆಗುತ್ತೆ. ಇದಾದ ಮೇಲೆ ನೀವು ಯಾವ ಥರ ನನ್ನ ಸಿನಿಮಾನ ಪ್ರಪೋರ್ಟ್ ಮಾಡ್ತೀರಾ, ಇದು ನನ್ನ ಸಿನಿಮಾ ಅಲ್ಲ, ಇದು ನಿಮ್ಮ ಸಿನಿಮಾ. ಇವಾಗ ನಿಮಗೆ ಇಷ್ಟ ಆಗಿದ್ದರೆ ನೀವು ಯಾವ ಥರ ಪ್ರಮೋಟ್ ಮಾಡ್ತೀರಾ ಅನ್ನೋದು ನನ್ನ ಅಸೆಸ್ಮೆಂಟ್ ನನ್ನ ಟೀಮ್ ಮೆಂಬರ್ಸ್ ಜೊತೆ. ಸೊ ಇವತ್ತು ನಾನು ಹೇಳಬೇಕಾಗಿರೋದು, ಪ್ಲೀಸ್ ನೀವು ನಮ್ಮ ಜೊತೆ ಕೊಲಾಬ್ರೇಟ್ ಆಗಿ ಈ ಸಿನಿಮಾನ, ಒಂದು ಜರ್ನಿನ, ಒಂದು ದಾರಿನ ಯಾವ ಥರ ಪ್ರಮೋಟ್ ಮಾಡಿ ಈ ಸಿನಿಮಾನ ನಾವು ಆಡಿಯನ್ಸ್ಗೆ ಪ್ರತಿಯೊಂದು ಡಿಸ್ಟ್ರಿಕ್ಟಲ್ಲೂ ಪ್ರತಿಯೊಂದು ತಾಲೂಕಲ್ಲೂ ಯಾವ ಥರ ನಾವು ರೀಚ್ ಮಾಡಿಸ್ತೀವಿ ಅನ್ನೋ ದಾರಿ ನನಗೂ ಕನ್ಫ್ಯೂಸ್ಡ್ ಆಗಿದ್ದೀನಿ. ನೀವು ಸ್ವಲ್ಪ ಹೇಳ್ಕೊಡಿ ನಮಗೆ. ಪ್ರತಿಯೊಬ್ಬರು ಸೇರಿಕೊಂಡು ಈ ಸಿನಿಮಾನ ರೀಚ್ ಮಾಡೋಣ. ಇದೇ ಇವತ್ತಿನ ಉದ್ದೇಶ. ಆಮೇಲೆ ಇದೇ ಥರ ನನ್ನ ಬರ್ಡೇನ ನಿಮ್ಮ ಜೊತೆ ಸೆಲೆಬ್ರೇಟ್ ಮಾಡಬೇಕಾಗಿತ್ತು ಅನ್ನೋದು ಸರ್ ಆಸೆ. Thank you, thank you, thank you very very much for coming. Thank you.
ಎಲ್ಲಿ ತನಕ ಶೂಟಿಂಗ್ ಕಂಪ್ಲೀಟ್ ಆಗಿತ್ತು? ಟೇಕ್ ಓವರ್ ಮಾಡೋಕ್ಕೆ ಮುಂಚೆ?
ಇವಾಗ ಸಿನಿಮಾನ ನಾವು ಏಯ್ಟಿ ಫೈವ್ ಪರ್ಸೆಂಟಿಂದ ನೈಂಟಿ ಪರ್ಸೆಂಟ್ ಮುಗಿಸಿದ್ವಿ ನಾವು. ನನ್ನ ಹಠ ಏನಂದರೆ ರೈಟ್ ಟೈಮಲ್ಲಿ ಬರಬೇಕು. ಪ್ಲೇಸ್ಮೆಂಟ್ ಆಫ್ ಅ ಹೀರೋ ಇದೆಯಲ್ಲ, ಪ್ಲೇಸ್ಮೆಂಟ್ ಆಫ್ ಅ ಫಿಲ್ಮ್ ಇದೆಯಲ್ಲ, it's a very very important factor ನನ್ನ ಪ್ರಕಾರ. ನಾನು ಯಾರು ಗೈಡೆನ್ಸು ನಾನು ತಗೋತಾ ಇಲ್ಲ, ಯಾಕಂದರೆ ಇಲ್ಲ ಇವತ್ತು ಒಂದು ಜರ್ನಿನ ನಾವು ನೀಟಾಗಿ ಪ್ಲೇಸ್ ಮಾಡ್ಬೇಕು. ನಾವು ಒಂದು ಸಿನಿಮಾ ಒಂದು ಲೈಫ್ನ ಲೈಕ್ ಡಿಸೈಡ್ ಮಾಡುತ್ತೆ, ಒಂದು ಡೆಸ್ಟಿನಿ ಬರಿ ಬರಿಬೇಕು ನಾವು. ನನ್ನ ನಂಬ್ಕೊಂಡು ನನ್ನ ಟೀಮ್ ಮೆಂಬರ್ಸು ಪ್ರತಿಯೊಬ್ಬರಿಗೂ ಆಸೆ ಏನಂದರೆ ಈ ಸಿನಿಮಾ ರೈಟ್ ಪ್ಲೇಸ್ಮೆಂಟ್ ಬರಬೇಕು. ಸೊ ಅದಕ್ಕೆ ಒಂದು ಕೊಲಾಬ್ರೇಷನ್ ಬೇಕಾಗಿತ್ತು ನನಗೆ. Presenter is very very important ಅಂತ ನನಗೆ. ಸೊ ಆ ಟೈಮಲ್ಲಿ ಸರ್ ಬಂದಮೇಲೆ ಇವತ್ತು ನಾವು ಡಿಸೈಡ್ ಮಾಡ್ತಿದ್ದೀವಿ ಈ ಥರ ಒಂದು ಮಾಡಬೇಕು ಅಂತ. ಸೊ ಸಿನಿಮಾ ನೈಂಟಿ ಪರ್ಸೆಂಟ್ ಮುಗಿಸಿದ್ದೀವಿ.
ವಿಕ್ಕಿ ಸರ್, ಈಗ ಎರಡು ವರ್ಷ ಕಳೆದೋಗಿದೆ ಆಲ್ರೆಡಿ. ಸೊ ಈಗ ಕೊಲಾಬ್ರೇಟ್ ಆಗ್ತಿದ್ದೀರಾ. ಸೊ ಯಾವಾಗ ರಿಲೀಸ್ ಆಗಬೇಕು ಅನ್ನೋ ಪ್ಲಾನ್? ಯಾಕಂದ್ರೆ ಟೆಕ್ನಾಲಜಿ ಅಪ್ಗ್ರೇಡ್ ಆಗ್ತಾ ಹೋಗುತ್ತೆ, ಕ್ವಾಲಿಟಿ ಮತ್ತೆ ಡೌನ್ ಆಗ್ತಾ ಹೋಗುತ್ತೆ. ಸೊ ಇದ್ರ ಬಗ್ಗೆ ಏನಾದ್ರು ಪ್ಲಾನಿಂಗ್ ಮಾಡ್ಕೊಂಡಿದ್ದೀರಾ?
ನಾನು ತುಂಬ ನಂಬೋದೇನೆಂದರೆ action speak louder than words. ನನ್ನ ಕಂಟೆಂಟ್ ಮಾತಾಡುತ್ತೆ. ನಾನು ಡೈರೆಕ್ಟರ್ ಸರ್ ಮಾಡಿರೋ ಕಂಟೆಂಟ್ ಮಾತಾಡಬೇಕು. ಅದು ಎರಡು ವರ್ಷದ ಹಿಂದೆ ಆಗಿರಲಿ, ಎರಡು ವರ್ಷದ ಮುಂದೆ ಆಗಿರಲಿ, ಎ ಐ ಆಗಿರಲಿ, ಎ ಇಲ್ಲದೆ ಆಗಿರಲಿ, ಕಂಟೆಂಟ್ ಮಾತಾಡುತ್ತೆ. ನಾನು ಕಂಟೆಂಟ್ನ ನಂಬ್ಕೊಂಡು ಸಿನಿಮಾ ಮಾಡಿದ್ದೀನಿ. ನಾನು ನನ್ನನ್ನು ನಂಬ್ಕೊಂಡು ಸಿನಿಮಾ ಮಾಡಿಲ್ಲ. ಕಂಟೆಂಟ್, ಆ ಕಂಟೆಂಟಿಗೆ ಬೇಕಾಗಿರುವಂಥ ಒಂದು ಪಾತ್ರ ಬೇಕಾಗಿತ್ತು, ಆ ಪಾತ್ರನ ನಾನು ಮಾಡಿದ್ದೀನಿ. ಅದಕ್ಕೆ ಏನೇನು ಯಾರ್ಯಾರು ಏನೇನು ಒಂದು ಕಲರ್ ಕೊಡಬೇಕೋ ಪ್ರತಿಯೊಬ್ಬರು ನನ್ನ ಕಲರ್ ಕೊಟ್ಟಿದ್ದಾರೆ. ಇವಾಗ ಒಳಗಡೆ ನಾವು ಸಿಸ್ಟರ್ ಮಾತಾಡ್ತಿದ್ವಿ. The first dialogue ನಾನೊಂದು ಬಿಸ್ನೆಸ್ ಟ್ರೈಲರ್ ಮಾಡಿದ್ಮೇಲೆ ಸರ್ ನನಗೊಂದು ಸೆಂಟೆನ್ಸ್ ಹೇಳಿದ್ರು.
I will paint the city red ಅಂತ ಹೇಳಿದ್ರು. ನಾನು ಈ ಸಿಟಿನ ರೆಡ್ಡಾಗಿ ಪೇಂಟ್ ಮಾಡ್ತೀನಪ್ಪ ಈ ಸಿನಿಮಾ ಪ್ರೆಸೆಂಟ್ ಮಾಡಿದಾಗ ಅಂತ ಹೇಳಿದ್ರು. ಫಸ್ಟ್ ಸ್ಟೇಟ್ಮೆಂಟ್ ನಾನು ಕೊಟ್ಟಿದ್ದು ಸರ್ ಇದೆ. ಇದು ಜನರಲಿ ನನ್ನ ಸಿಸ್ಟರ್ ನೀಟಾಗಿ ಒಂದು ವಿವರಣೆ ಕೊಟ್ಟರು. ಏನಂದರೆ ಇದು ಒಂದು ಲವ್ ಸಿನಿಮಾ ಅಂದರೆ ಈ ಥರ ಒಂದು ಸಿನಿಮಾ ಏನೋ ಈ ಥರ ಇದೆ ಅಂತ ಹೇಳಿದ್ರು.
ರೊಮ್ಯಾನ್ಸ್.
ರೊಮ್ಯಾನ್ಸ್ ರೊಮ್ಯಾನ್ಸ್ ಸಿನಿಮಾ ಆ ಥರ. ನನಗೇನಂದರೆ ನನ್ನ ಸಿನಿಮಾನ ಸರು ನಾನು ತೆಗೆದಿರೋ ವಿಜುವಲ್ಸ್ ಆಗಿರಲಿ, ನಾವು ಶೂಟ್ ಮಾಡಿರೋ ಅಂಥ ಒಂದು ವಿಜುವಲ್ಸ್ ಆಗಿರಲಿ, we were right time ನನ್ನ ಪ್ರಕಾರ ಆ ವಿಜುವಲ್ಗೆ ಇವಾಗ ಬಂದಿದೆ. ಯಾಕೆ ನಾವು ಅಹೆಡ್ ಆಗೇ ತೆಗ್ದಿದ್ವಿ. ನಮ್ಮಲ್ಲಿರೋ ಒಂದು ಬಜೆಟಲ್ಲಿ ನಮ್ಮ ಒಂದು ಹೀರೋಗೆ ಒಂದು ಮಾರ್ಕೆಟ್ ಇದೆ, ಆ ಮಾರ್ಕೆಟಲ್ಲೇ ಶೂಟ್ ಮಾಡಿದ್ವಿ. ನಾವೇನೋ ತುಂಬ ಏನೋ ತುಂಬ ದೊಡ್ಡ ಫಿಲ್ಮ್ ಮಾಡಿದ್ದೀವಿ ಅಂತ ನಾನು ಹೇಳ್ತಲ್ಲ. ನಾನು ಹೇಳ್ತಿರೋ ಬಜೆಟ್ ಮಾತಾಡಬಾರ್ದು, ನನ್ನ ಸಿನಿಮಾ ಮಾತಾಡಬೇಕು. ಇದು ಐಡಿಯಾ ನಂದಷ್ಟೆ.
ಸರ್, ಸಿನಿಮಾ ಯಾವಾಗ ತೆರೆಗೆ ಬರ್ತಿದೆ? ಕನ್ನಡ ಜೊತೆಗೆ ಬೇರೆ ಭಾಷೆಯಲ್ಲಿ ಏನಾದ್ರು ತೆರೆಗೆ ಬರುತ್ತೆ ಏನಾದ್ರು ಪ್ಲಾನ್ ಇದೆಯಾ?
ಸದ್ಯಕ್ಕೆ ದೊಡ್ಡ ಮಟ್ಟದಲ್ಲಿ ಪ್ರೆಸೆಂಟ್ ಮಾಡಬೇಕನ್ನೋ ಐಡಿಯಾ ಇದೆ. ಅದು ಸರು ನಾವೆಲ್ಲ ಕೂತ್ಕೊಂಡು first shooting just very minimal days ಇದೆ ನಮಗೆ ಶೂಟಿಂಗು, ಅದನ್ನು ಮುಗಿಸಿ ಅದನ್ನು ಪ್ರೆಸೆಂಟ್ ಮಾಡೋ ಟೈಮಲ್ಲಿ date plus at the same point of time ಏನಾದರೂ ಒಂದು ಅಪ್ಡೇಟ್ಗಳಿದ್ದರೆ ಈ ಥರ ಅಪ್ಡೇಟ್ ನಾನು ನಿಮ್ಗೆ ಡೈರೆಕ್ಟಾಗಿ ಕೊಡ್ತೀನಿ.
ಸರ್, ಸಿನಿಮಾ ಕತೆಗಿಂತ ಜಾಸ್ತಿ ಈಗ ನೀವು ಕೊಟ್ ಬಿಟ್ಟಿರುವಂಥ ಬಿಟ್ಟಲ್ಲಿ ಬಿ ಜಿ ಎಮ್ ತುಂಬ ವರ್ಕೌಟ್ ಆಗ್ತಿದೆ ಅನ್ಸುತ್ತೆ, ಅದ್ರ ಬಗ್ಗೆ ಮಾತಾಡೋದಾದ್ರೆ.
ಹ್ಞೂ ನಾನು ನೀವು ಸಪೋಸ್ ರಿವೈಂಡ್ ಮಾಡಿ ಫಸ್ಟು ಟೈಟಲ್ ಟೀಸರ್ ರಿಲೀಸ್ ಆದಾಗ ನಾನೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೆ. ಅದು ತುಂಬ ಜನ ನನಗೆ ಕಮೆಂಟ್ ಮಾಡಿದ್ರು. ನಾನು ಮ್ಯೂಸಿಕ್ ಡೈರೆಕ್ಟರ್ ಬಗ್ಗೆ ಒಂದು ಕಮೆಂಟ್ ಮಾಡಿದೆ, he will become one sensation ಅಂತ ನಾನು ಹೇಳಿದ್ದೆ. ಅದು ನನ್ನ ಇಂಟ್ಯೂಷನ್, ನನ್ನ ಆಸೆ, ನಾನೇನೋ ಮಾಡಿದ್ದೀನಿ ಅಂತ ನಾನು ಹೇಳಿಲ್ಲ. ನನಗೆ ನನ್ನ ಮ್ಯೂಸಿಕ್ ಡೈರೆಕ್ಟರ್ ಮೇಲೆ, ನನ್ನ ಟೀಮ್ ಮೇಲೆ, ನನ್ನ ಡೈರೆಕ್ಟರ್ ಮೇಲೆ, ನನ್ನ ಎಡಿಟರ್ ಮೇಲೆ ನನ್ನ ನಂಬಿಕೆ ಇಲ್ಲ ಅಂದರೆ ನಾನು ಯಾಕೆ ಸಿನಿಮಾ ಮಾಡಲಿ? ನನಗೆ ನಂಬಿಕೆ ಇದೆ, ಅವ್ರು ಮಾಡ್ತಾರೆ, ಅದನ್ನು ಅವ್ರ ಕೆಲಸದಲ್ಲಿ ತೋರಿಸಿದ್ದಾರೆ. ನಿಜ ಹೇಳಬೇಕಂದ್ರೆ ಅದಕ್ಕೆ ನಾನು ಒಂದು ಸತಿನೂ ಆಪ್ಷನ್ ಆಗು ಇನ್ನೊಂದು ಟ್ಯೂನು ಕೇಳಿಲ್ಲ ನಾನು. I trust my team.
Mudhol ಮೇಲೆ ಅಷ್ಟೊಂದು ನಂಬಿಕೆ ಏನಕ್ಕೆ ಅಂದರೆ ಫಸ್ಟ್ ಸಿನಿಮಾನು ಸಾಕಷ್ಟು ಟೈಮ್ ತಗೊಂಡಾಗಿ ಒಂದು ಅದೊಂದಾಯಿತು, ಆ ನಂತರದಲ್ಲಿ ಸ್ವಲ್ಪ ಟೈಮ್ ತಗೊಂಡ್ರಿ, ಮತ್ತೆ ಈ ಸಿನಿಮಾ ಎಲ್ಲೂ ಬಿಡ್ತಾ ಇಲ್ಲ ನೀವು.
ಸರ್, ಯಾವುದೇ ಸಿನಿಮಾ ಮಾಡಿದ್ರು ಅದು ನನ್ನ ಸಿನಿಮಾ, ಒಂದು ನಂದದು, ನನಗೆ ಸಿನಿಮಾ ನಂದು. ಆ ಥರ ನಾನು ಚಿಕ್ಕ ವಯಸ್ಸಿಂದ ಆ ಥರ ಬೆಳೆದಿದ್ದೀನಿ. ನಮ್ಮ ತಂದೆಯಿಂದ ಆಗಿರಲಿ, ನನಗೆ ನನ್ನ ಚಿಕ್ಕ ವಯಸ್ಸಿಂದ ನಾನು ಬೇರೆ ಪ್ರೊಫೆಷನ್ನೇ ಯೋಚನೆ ಮಾಡಿಲ್ಲ. ನಾನು ಸಿನಿಮಾ ಒಂದೇ, ಆ ಆ ಪರದೆನ ಏನಾದರೂ ಮಾಡಿ ನನ್ನ ನನ್ನ ಕೈಲಿ ಆದಷ್ಟು ಒಂದು ಕಲರ್ ತುಂಬಿಸ್ಬೇಕು ಅದಕ್ಕೆ ಅನ್ನೋದು. ಸೊ ಮುದ್ದೋಲ್ ಮಾತ್ರ ಅಲ್ಲ, ಇದಾದಮೇಲೆ ಯಾವುದೇ ಸಿನಿಮಾ ಬಂದರೂ ನಮ್ಮ ಐಡಿಯಾ ಇದೇ ಇರುತ್ತೆ. ಬಟ್ ಇಷ್ಟು ಡಿಲೇ ಆಗಲ್ಲ, ಇದು ಒಂದು ಭರವಸೆ ನಾನು ಕೊಡ್ತೀನಿ. Because ಇವಾಗ ನನಗೆ ಬೇಕಾಗಿದ್ದಿದ್ದು ನಾನು ಹೇಳಿದ್ನಲ್ವ, ಕೊಲಾಬ್ರೇಷನ್ಸ್ ಆದಷ್ಟು ನಮಗೆ ವರ್ಕ್ ಮಾಡೋಕ್ಕೆ ಒಂದು ಸ್ಪೇಸ್ ಸಿಗ್ಬೇಕು, ನಮಗೆ ಒಂದು ಜರ್ನಿ ಮಾಡೋಕ್ಕೆ ಸ್ವಲ್ಪ ಈಸಿ ಆಗ್ಬೇಕು ನಮಗೂ. ಪಾಪ ಒಳ್ಳೆ ಡೈರೆಕ್ಟ್ ಅವ್ರಿಗೆ ನಾವು ಒಳ್ಳೆ ಪರದೆ ಕೊಡಬೇಕು, ಒಳ್ಳೆ ಪ್ರೆಸೆಂಟ್ ಮಾಡಬೇಕಲ್ವ. ತೊಗೊಂಡೋಗಿ ನಾವು ಇವಾಗ ನಿಮ್ಮನ್ನು ಕರಿ ಕರಿಬೇಕಾ ಕರಿ ಕರಿಬೇಕಂದ್ರೆ ಒಂದು ಮೆಸೇಜ್ ಮಾಡಲೇಬೇಕಲ್ಲ. ಆ ಮೆಸೇಜ್ ಇವತ್ತು ನನಗೆ ಬಂದಿದ್ದಾರೆ ಟು ರೀಚ್ the audience. ಇವತ್ತು ಒಬ್ರು ಕೈ ಜೋಡಿಸಿದ್ದಾರೆ. ಆ್ಯಂಡ್ ಇಲ್ಲಿ ತುಂಬ ಟ್ರಸ್ಟ್ ಇದೆ, ಮೋರ್ ದ್ಯಾನ್ ಟ್ರಸ್ಟ್ ಫ್ಯಾಮಿಲಿ ಇದೆ. ಇವಾಗ ನಿಮಗೂ ನಮಗೂ ಎಷ್ಟು ವರ್ಷದ ಒಡನಾಟ, ಇವತ್ತು ಸರು ಕೈ ಜೋಡಿಸಿದ್ದಾರೆ ಅಂದಮೇಲೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ನನಗೆ.
ಸರ್, ಈಗಿರುವಂಥ ಪರಿ ಪರಿಸ್ಥಿತಿ ನೋಡೋದು.
ಒಳ್ಳೆ ಪರಿಸ್ಥಿತಿನೇ ಇದೆ, ನನಗೇನು ಕೆಟ್ಟದಾಗಂತೂ ಏನೂ ಕಾಣಿಸ್ತಾ ಇಲ್ಲ ಎಲ್ಲೂ. ನಾನು ಯಾವತ್ತೂ ಹೇಳ್ತೀನಿ, Kannada industry we are always good. ನಾನು ಯಾವ ಥರ ಮಾತಾಡಬೇಕಂದ್ರೆ, ನೀವು ಪ್ರಮೋಟ್ ಮಾಡೋ ರೀತಿನ ಪಾಸಿಟಿವ್ ಆಗಿ ಪ್ರಮೋಟ್ ಮಾಡಿಬಿಟ್ರೆ ನಮ್ಮ ಇಂಡಸ್ಟ್ರಿದು ಅದೇನೇ ನೆಗೆಟಿವ್ ಮೈನಸ್ಗಳು ಏನೇನಂತ ಒಂದು ರೂಮರ್, ನಾನು ಅದನ್ನು ರೂಮರ್ ಅಂತಲೇ ಕರಿತೀನಿ, ಆ ರೂಮರ್ ಮರ್ತೋಗ್ತಾರೆ, ಫ್ಯಾಕ್ಟ್ಸ್ ಆಚೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಮ್ಮ ಇಂಡಸ್ಟ್ರಿ ಯಾವತ್ತೂ ಕುಗ್ಗಿಲ್ಲ, ಕುಗ್ಗೋದು ಇಲ್ಲ. ನನ್ನ ಮೈಂಡಲ್ಲಿ ನನ್ನ ಮೈಂಡ್ಸೆಟ್ ಇಷ್ಟೇ ಇದೆ ಸರ್.
ಸರ್, ಮುಧೋಳ ಅಂದ ತಕ್ಷಣ ಉತ್ತರ ಕರ್ನಾಟಕ ಭಾಗದಲ್ಲಿ ಕಾಣತಕ್ಕಂಥ ವಿಶೇಷ ತಳಿಯ ಜಾತಿಯ ನಾಯಿ. ಸೊ ಅಲ್ಲಿ ಏನಾದರೂ ಶೂಟಿಂಗ್ ಆಗಿದೆಯಾ ಅಥವಾ ರಾಂಗ್?
Surprise surprise the sorry
Vikram sir, ಕತೆ ಕೇಳುವಾಗ ಒಂದು ರೀತಿ ಇರುತ್ತೆ ಸಿನಿಮಾ, ಬಟ್ ಎಕ್ಸಿಕ್ಯೂಟ್ ಆದಮೇಲೆ ಕೆಲವು ಸಲ ಅಂದ್ಕೊಂಡ ರೀತಿಯಲ್ಲಿ ಬರೋದಿಲ್ಲ. ಸೊ ಹಾಗಾಗಿ ರವಿ ಸರ್ ಜೊತೆ ನೀವೇನಾದರೂ ಸ್ಕ್ರಿಪ್ಟ್ ಟೈಮಲ್ಲಿ ಬರೀ ನೀವೇ ಚೂಸ್ ಮಾಡ್ತೀರಾ ಅಥವಾ ಏನಾದರೂ ಐಡಿಯಾಸ್ ತೊಗೊತೀರಾ, ಸಜೆಸ್ಟ್ ಏನಾದರೂ ಮಾಡ್ತೀರಾ?
see first ನಾನು ತುಂಬ ನಂಬೋದೇನೆಂದರೆ, ಒಂದು ಸ್ಕ್ರಿಪ್ಟ್ ಸೆಲೆಕ್ಷನ್ನು ನಾನು ಪಾತ್ರವಾಗಿ ಮಾಡಿದಾಗ ಅದನ್ನು ನಾನು ಫಸ್ಟು ನನಗೆ ತುಂಬ ಇಷ್ಟ ಆಗಬೇಕು. ಸೊ ನನಗೆ ನಿದ್ದೆ ಬರಬಾರ್ದು ನನಗೆ, ಅದು ನನ್ನ ಅಸೆಸ್ಮೆಂಟ್ ಅದು. ಸೊ ನನಗೆ ಈ ಕಥೆನ ಫಸ್ಟ್ ಆ್ಯಕ್ಚುಲಿ ಅವ್ರು ಬರೀ ಫಸ್ಟ್ ಫಾರ್ಟಿ ಮಿನಿಟ್ಸ್ ಹೇಳಿದ್ರು ನನಗೆ ನೈಟ್ ಟೆನ್ ತರ್ಟಿಗೆ. I couldn't sleep, ನನ್ನ ನಿದ್ದೆ ಬರಲಿಲ್ಲ ನನಗೆ. ನೆಕ್ಸ್ಟ್ ಡೇ ಪಾಪ ನಾನು ಚೆನ್ನೈಗೆ ಹೋಗಬೇಕಾಗಿತ್ತು, ಬಸ್ ಹಿಡ್ಕೊಂಡು ಚೆನ್ನೈಗೆ ಬಂದು ನನ್ನ ಕತೆ ಹೇಳಿದ್ದು. Then ಆವಾಗ ನಾನು ಡ್ಯಾಡಿ ಹತ್ರ ಹೋಗಿ ನನಗೊಂದು ನನಗೆ ಈ ಥರ ಒಂದು ಸಬ್ಜೆಕ್ಟ್ ತುಂಬ ಇಷ್ಟ ಆಗಿದೆ, ನನಗೊಂದ್ಸರಿ ಜಸ್ಟ್ ಒಂದು ರಫಾಗಿ ನೀವು ಸ್ವಲ್ಪ ಒಂದು ಐಡಿಯಾ ಕೊಡಿ ನನಗೆ, but I know we have to discuss ಅಂತ ಹೇಳಿದ ತಕ್ಷಣ ಡ್ಯಾಡಿ ನೀನು ಲೈಕ್ ತ್ರಿವಿಕ್ರಮ ಆದಮೇಲೆ ಒಂದು ಒನ್ ಇಯರ್ ಗ್ಯಾಪ್ ಆದಮೇಲೆ ನಾನು ಅನೌನ್ಸ್ ಮಾಡಿದ್ದು ಸಿನಿಮಾ ಇದು. ಇವತ್ತು ನಾವೊಂದು ಜರ್ನಿ ಶುರು ಮಾಡಿದ್ರೆ ಅದೆಲ್ಲೂ ಸ್ಟಾಪ್ ಆಗಬಾರ್ದು ನಮಗೆ. ಅನಲೈಸೇಷನ್ ತುಂಬ ಬೇಕು ಒಬ್ಬ ಹೀರೋಗೆ. I I mean ನನಗೆ ನನಗೆ ಆ ಮಾರ್ಕೆಟ್ ಗೊತ್ತಿರಬೇಕು, ಬಿಸ್ನೆಸ್ ಫ್ಯಾಕ್ಟ್ಸ್ ಗೊತ್ತಿರಬೇಕು, ಆಡಿಯನ್ಸ್ಗೆ ಏನು ಇಷ್ಟ ಆಗ್ತಿದೆ ಗೊತ್ತಿರಬೇಕು, ಮೀಡಿಯಾದಲ್ಲಿ ಯಾವ ಥರ ಮಾತಾಡಬೇಕು ಅನ್ನೋದು ಒಂದು ನಾವು ಕಲಿಬೇಕು. ನಾವು ಅದನ್ನು ನಾನು ಸ್ಲೋ ಸ್ಟಡಿ ಮಾಡ್ತಿದ್ದೀನಿ. ಯಾಕಂದರೆ ನಾವು ಬಂದು ಇವತ್ತು ನಾವು ಏನೇ ಮಾತಾಡಿದ್ರು ಇದು ಬಂದು ರೆಕಾರ್ಡೆಡ್ ಇದು. ಇವತ್ತು ತುಂಬ ಹೀರೋಸ್ಗೆ ಅದು ಎರಡನೇ ಸಿನಿಮಾ ಏನು ಮಾತಾಡೋ ಅನ್ನೋದು ಹುಡುಕಿದ್ರು ಇವತ್ತು ಸಿಗಲ್ಲ ನಾವು. ಸೊ ನಮ್ಮದು ಪ್ರತಿಯೊಂದು ರೆಕಾರ್ಡೆಡ್ ಆಗ್ತಿದೆ ನಾವು. ಸೊ ಎವ್ರಿ ಫಿಲ್ಮ್ ನಾವು is a mile stone ನನಗೆ. ಪ್ರತಿಯೊಂದು ಹೆಜ್ಜೆನೂ ನನಗೆ ಮೈಲ್ ಸ್ಟೋನ್ ಆಗಬೇಕು. ಸೊ ಈ ಥರ ಒಂದು ಸಬ್ಜೆಕ್ಟ್ನ ತೊಗೊಂಡೋಗಿ ಮಾತಾಡಿದಾಗ ತುಂಬ ಓಪನ್ ಆಗಿ ಹೇಳ್ತೀನಿ, ಟೈಟಲ್ ಕೊಟ್ಟಿದ್ದೆ ಡ್ಯಾಡಿ. ಆಮೇಲೆ ಸರ್ ಹತ್ರನೂ ಸ್ವಲ್ಪ ಡಿಸ್ಕಸ್ ಮಾಡಿದ್ರು, ಸೊ ಈ ಥರ ಮಾಡ್ಕೊಳ್ಳಿ ಅಂತೇಳಿ, ಈ ಥರ ಏನಾದಿದ್ದರೆ ಮಾಡಿ ಅಂತ. ಆ್ಯಂಡ್ ನನ್ನ ಪ್ರಕಾರ just one hour two hours ಮಾತಾಡಿದ್ರು ಒಂದು ಐಡಿಯಾ ಕೊಟ್ಟರು ಈ ಥರ ಮಾಡಿ ಅಂತ. ಅದಾದಮೇಲೆ ನಾವು ಫಾಲೋ ಅಪ್ ಮಾಡ್ಕೊಂಡ್ವಿ, ನಾವು ನಾವು ಮಾಡೋಣ. Because ಇವತ್ತು ಈ ಕುರ್ಚಿ ಬಂದು ಅದು ನಂದಾಗಿರ್ಬೇಕು, ಇಲ್ಲ ಸರ್ದಾಗಿರಬೇಕು, ಇಲ್ಲ ನಮ್ಮ ಟೀಮ್ದಾಗಿರ್ಬೇಕು. ನೀವು ರವಿ ಸರ್ ಮಗ, ರವಿ ಸರ್ ಇರೋದಕ್ಕೆ ಹಿಟ್ಟಾಗೋಯ್ತು ಅನ್ನೋ ಒಂದು ಇನ್ಫ್ಲೂಯೆನ್ಷಿಯಲ್ ಮಾರ್ಕೆಟಿಂಗ್ ಆಗೋಯ್ತು ಅಂದರೆ ಆಮೇಲೆ ನಮ್ದಾಗ ನಮ್ದು ಏನು ಉಳ್ಕೊಳ್ಳಲ್ಲ ನಮ್ಮ ಹತ್ರ. So we want to do by our self, ಆ ಹಠ ನಮ್ಮಲ್ಲಿದೆ. ಸೊ ಅದಕ್ಕೆ ನಾವು ಈ ಥರ ಒಂದು ಚರ್ಚೆ ಮಾಡಿ ಡ್ಯಾಡಿ ಹತ್ರ ಆಬ್ವಿಯಸ್ಲಿ ಸಜೆಷನ್ಸ್ ಇಲ್ಲದೆ ನಾನು ಮುಂದೆ ಹೋಗಲ್ಲ.
ಟೈಟಲ್ ನಮ್ಮ ತಂದೆ ಕೊಟ್ಟಿದ್ದು.
ಸರ್, ಫಸ್ಟ್ ಸಿನಿಮಾ ಸಣ್ಣ ಗ್ಲಿಮ್ಸ್ ನೋಡಿದಾಗಲೇ ಹೇಳ್ತಾ ಇದ್ರು, ಅಂದರೆ ವಿಕ್ರಮ್ ಅವ್ರ ಹತ್ರ ಮಾಸ್ ಎಲಿಮೆಂಟ್ ಇದೆ, ಮಾಸ್ ಹೀರೋ ಆಗ್ಬೋದು ಅಂತ. ಸೊ ಮೂರು ಪೋಸ್ಟಲ್ಲೂ ಬೇರೆ ಬೇರೆ ವಿಭಿನ್ನತೆ ಕಾಣ್ತದೆ.
ಹ್ಞೂ
ಅದ್ರ ತಕ್ಕನಂಗೆ ಇದೆ ಇರುತ್ತಾ ಸರ್ ಅದು ಮಾಸ್ ಆಕ್ಷನ್ ಥ್ರಿಲ್ಲರ್ ಅಥವಾ?
ಒಬ್ಬ ಪರ್ಫಾರ್ಮರ್ನ ನೀವು ನೋಡ್ತೀರಾ ಸರ್. ಅದು ನನಗೆ ಫಸ್ಟ್ ಫಸ್ಟು ನಾನು ಕತೆ ಕೇಳಿದಾಗ ನಾನು ಡೈರೆಕ್ಟರ್ನ ಕೇಳಿದ್ದು, ಅವ್ರು ನನಗೆ ಹೇಳಿದ್ದು ನೀವು ನೀವು you are a performer sir, ಆ ಪರ್ಫಾರ್ಮೆನ್ಸ್ನ ನಾವು ಆಚೆ ತರೋಣ. ಆಮೇಲೆ ನಮ್ಮ ಸಿನಿಮಾ ಆ್ಯಕ್ಷನ್ ಸಿನಿಮಾ ಅಂದ್ಕೊಂಡಿರ್ತೀರ, ಬಟ್ ಅದರಲ್ಲಿರೋ emotion will stand out sir, confirm.
Sir, ಈಗ ಸಿನಿಮಾ ಬಿಟ್ಟು ಹೇಳೋದಾದ್ರೆ, ಆ, ಇತ್ತೀಚೆಗೆ ಗುರುವಾರ ಸುಪ್ರೀಂ ಕೋರ್ಟ್ ಒಂದು ಆರ್ಡರ್ ಕೊಡುತ್ತೆ, ನಾಯಿಗಳು ಇದರಲ್ಲಿ ನಾಯಿ ಇರೋದ್ರಿಂದ, ಮುಧೋಳ್ ಅನ್ನುವಂಥ ಒಂದು ಇರೋದ್ರಿಂದ ಬೀದಿ ನಾಯಿಗಳನ್ನ ಇದು ಮಾಡ್ಬೇಕು ಅಂತ. ನಿಮ್ಮ ರಿಯಾಕ್ಷನ್ ಏನು? ಯಾಕಂದ್ರೆ
ಇದ್ರದ್ದು ರಿಯಾಕ್ಷನ್ ಟೂ ಇಯರ್ಸ್ ಬ್ಯಾಕೇ ನಾವು ಮಾಡ್ಕೊಂಡ್ವಿ ಆ್ಯಕ್ಚುಲಿ. ಬಟ್ ಅದು ನಾವು ಅದು hidden, that's a hidden story of me, my team, ನಮ್ಮ ಇಡೀ ತಂಡ. ಅದು ನನ್ನ ರಿಯಾಕ್ಷನ್ ಏನಂದರೆ, ಒಬ್ಬ ಹ್ಯೂಮನ್ಗೆ ಎಷ್ಟು ಬೆಲೆ ಕೊಡ್ತೀನಿ, ಒಂದು ಡಾಗ್ಗೂ ನಾನು ಅಷ್ಟೇ ಅದೇ ರೆಸ್ಪೆಕ್ಟ್ ಕೊಡಬೇಕು. ಸೊ ನಾನು ನನ್ನ ದಾರಿಯಲ್ಲಿ ಹೋಗ್ತಾಯಿದ್ದೀನಿ, ನಾನು ನ್ಯೂಸ್ ತುಂಬ ನೋಡಲ್ಲ. ನನಗೊಂದು ಪ್ರಿನ್ಸಿಪಲ್ಸ್ ಇದೆ, ನಂದೊಂದು ಎಥಿಕ್ಸ್ ಇದೆ. ಆ ಎಥಿಕ್ಸ್ ಮೇಲೆ ನನ್ನ ಜೊತೆಗೆ ಯಾರು ಸೇರ್ಕೋತಾರೋ ಅವರು ಅದೇ ಕೆಲಸ ಮಾಡ್ತಾರೆ. ಇಲ್ಲಾಂದರೆ ನನಗೇನು ಅನ್ಸುತ್ತೋ ನಾನು ಮಾಡ್ಕೊಂಡು ಹೋಗ್ತಾ ಇರ್ತೀನಿ.
ಸರ್, ಇತ್ತೀಚೆಗೆ ಬರುವಂಥ ನಟರು ರೊಮ್ಯಾನ್ಸು ಆ ಥರದ ಸಿನಿಮಾಗಳಿಗೆ ಜಾಸ್ತಿ ಒಲವು ತೋರ್ತಾರೆ. ಸೊ ನೀವೇ ಕಂಪ್ಲೀಟ್ ಆ್ಯಕ್ಷನ್ ಎಮೋಷನ್ ಕಡೆ ಒಲವು ತೋರ್ತಾರೆ.
ಸರ್, ಸ್ಟೋರಿ ಸರ್, ನಾನು ಚೂಸ್ ಮಾಡೋದು ಸ್ಟೋರಿ. ನಾನು ನಾಳೆ ಲವ್ ಸ್ಟೋರಿ ಮಾಡಲ್ಲ ಅಂತ ನಾನು ಹೇಳಿಲ್ಲ. ಸೊ ನೀವು ಆ ಥರ ಬರಿಬೇಡಿ. ನಾನೊಂದು ಒಳ್ಳೆ ಲವ್ ಸ್ಟೋರಿನೂ ಮಾಡ್ತೀನಿ. ನಾನು ನನಗೆ ಅದು ಏನೋ ನನ್ನ ಕಲರು ಎಲ್ಲ ನೋಡಿ, ಹೇರ್ ಎಲ್ಲ ನೋಡಿ ಅವ್ರು ಆ್ಯಕ್ಷನ್ ಸಿನಿಮಾ ಆ್ಯಕ್ಷನ್ ಸಿನಿಮಾ ಅಂತ ನನಗೆ ಆಸೆ ಅಲ್ಲ. He told a good story. ನನಗೆ ಆ ಸ್ಟೋರಿಯಲ್ಲಿ ಆ ಪರ್ಫಾರ್ಮೆನ್ಸ್ ಆ್ಯಂಗಲ್ಲು, ನಮಗೆ ಏನೇನು ಎಲಿಮೆಂಟ್ಸ್ ಬೇಕು, ಇದು ಆಡಿಯನ್ಸ್ಗೆ ಇಷ್ಟ ಆಗ್ಬೋದು. ಆ್ಯಂಡ್ ನನಗೂ ಅದೇನಂದರೆ I want to perform. ಒಬ್ಬ ಆ್ಯಕ್ಟ್ರಿಗೆ ಏನಂದರೆ ನಾನು ಆ್ಯಕ್ಟ್ ಮಾಡ್ಬೇಕು ಸರ್, ನಾನು ಅಲ್ಲಿ ಹೀರೋ ಅಲ್ಲ, ಆ ಪಾತ್ರಕ್ಕೆ ನಾನು ಒಂದು ಹೋಗಿ ಒಂದು ಪರ್ಫಾರ್ಮೆನ್ಸ್ ಕೊಡಬೇಕಲ್ಲಿ. ಅದಕ್ಕೆ ಟ್ರೈನಿಂಗ್ ಬೇಕು ನನಗೆ. ಆ ಟ್ರೈನಿಂಗ್ ಅವರೇ ಮಾಡಿಸಿದ್ರು, ಪ್ರತಿಯೊಂದು ಟ್ರೈನಿಂಗ್ ಅವರೇ ಮಾಡಿದ್ದಾರೆ ನನಗೆ. ಆಮೇಲೆ ನನಗೆ ಆ ಮುಜುಗರ ಇರಲಿಲ್ಲ. ಸೊ ನನಗೆ ಅದು ಬೇಕು, ನನಗೊಬ್ರು ಹೊಡಿಬೇಕು, ನನಗೆ ನನಗೆ ಬಟರ್ ಮಾಡೋರು ಬಿಸ್ಕೆಟ್ ಹಾಕೋರು ಬೇಡ ನನಗೆ. ನನಗೆ ಉಗಿಬೇಕು, ನನಗೆ ಸೆಟ್ಟಲ್ಲಿ ಬಂದು ಇಲ್ಲ ಈ ಥರ ಮಾಡಿ ಅಂತ ಹತ್ತು ಸತಿ ಮಾಡಿಸ್ಬೇಕು, ಬೆಳಿಬೇಕು ಸರ್. ಆ ಗ್ರೋತ್ಗೆ ಇಂಥವ್ರು ಬರಬೇಕು ನನಗೆ ಅಂತ ನನಗೆ ತುಂಬ ಆಸೆ ಇತ್ತು. So I choose the story sir, not the genre.
May be ಅದೇ ಕಾರಣಕ್ಕೆ
ನಾಳೆ ಹಾರರ್ ಸಿನಿಮಾ ಕೊಟ್ಟರು ಮಾಡ್ತೀನಿ ಸರ್, ಕತೆ ಚೆನ್ನಾಗಿತ್ತು ಮಾಡ್ತೀನಿ.
ಸರ್ ಮೇ ಬಿ ಅದೇ ಕಾರಣಕ್ಕೆ ಸರ್ ಹೊಸಬ್ರ ಕಡೆ ಹೋಗ್ತಾ ಇರೋದು ನೀವು ಅಂತ. ಯಾಕಂದ್ರೆ ಇಂಡಸ್ಟ್ರಿಗೆ ಹೊಸ ಜನರೇಷನ್ ಬೇಕಾಗ್ತದೆ ಈಗ ಹಳೆಯದೆಲ್ಲ ಆಯ್ತು ಈಗ.
ಟ್ಯಾಲೆಂಟ್ ಇರೋ ಕಡೆಗೆ ಹೋಗ್ಬೇಕು ಸರ್. ಅವ್ರ ಟ್ಯಾಲೆಂಟ್ ಇದೆ, ಅದು ನಾನು ನಂಬ್ತೀನಿ. ಆಮೇಲೆ ಮೋರ್ ದೆನ್ ಟ್ಯಾಲೆಂಟ್ ಏನು ನಾನು ನಂಬ್ತೀನಿ ಅವ್ರನ್ನ. Trust very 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 important sir. ನಾಳೆ ಶೂಟಿಂಗ್ ಸ್ಪಾಟ್ ಹೋದಾಗ ಏನು ಶಾಟ್ ಇಡ್ತಾರೆ, ಅದು ಆ ಶಾಟ್ ಯಾವ ಥರ ಎಕ್ಸಿಕ್ಯೂಟ್ ಆಗುತ್ತೆ, ಯಾವ ಥರ ಎಡಿಟ್ ಮಾಡ್ತಾರೆ, ನಮಗೆ ಇಂಟ್ರೆಸ್ಟ್ ಇರಬೇಕು. ನಾವು ಇಂಟರ್ಫಿಯರ್ ಮಾಡ್ಕೊಂಡು ಹೋಗ್ತಾ ಇರೋಕ್ಕಾಗಲ್ಲ ಪ್ರತಿಯೊಂದು. ನಾನು ಪರ್ಫಾರ್ಮ್ ಮಾಡಲಾ ಇದನ್ನು ಮಾಡಲಾ ಅನ್ನೋದೊಂದು ಚರ್ಚೆ ನನ್ನ ಪ್ರಕಾರ ಎಲ್ಲ ಯಂಗ್ಸ್ಟರ್ಸ್ಗೂ ಇದು ಮೈಂಡಲ್ಲಿದೆ. ಬ್ಲೆಸ್ಸಿಂಗ್ ಇನ್ ಡಿಸ್ಗೈಸ್, ನನಗೆ ಒಬ್ಬರು ಸುನೋಜ್ ಅಂತ ಹೇಳಿ ಒಬ್ಬರು ಕ್ಯಾಮ್ರಾಮ್ಯಾನ್, ಅವ್ರು ರೆಕಮೆಂಡ್ ಮಾಡಿದ್ದು ಫೆಲ್ಲೋನೇ ಕಾರ್ತಿಕ್ ಸರ್. ಸೊ ಆ ಸುನೋಜ್ ಸರ್ಗೆ ನಾವು ತುಂಬ thanks ಹೇಳಬೇಕಾದ್ರೆ.
ಸರ್, ಲುಕ್ಸು ವಿಭಿನ್ನತೆ ಇದೆ. ಏನಾದ್ರು ಎಲ್ ಸಿ ಥರ ಏನಾದ್ರು ಇಲ್ಲಿ ಸಿನಿಮ್ಯಾಟಿಕ್ ಯೂನಿವರ್ಸ್ ಇದೆಯಾ ಸರ್ ಅಂತ?
ಅದು ಕೆ ಸಿ ಯುನೇ ಡಿಸೈಡ್ ಮಾಡಬೇಕು.
ಕೇಸ್.
ಬಟ್ ಸರ್ಪ್ರೈಸಸ್ ಅಂತೂ ಇದ್ದೇ ಇರುತ್ತೆ ಈ ಸಿನಿಮಾದಲ್ಲಿ. ನನ್ನ ನನ್ನ ಪ್ರಶ್ನೆ, ನನ್ನ ಮೈಂಡಲ್ಲಿರೋ ಒಂದು ಪ್ರಶ್ನೆ ನಿಮ್ಮ ಹತ್ರ, ಆ್ಯಕ್ಚುಲಿ ಕ್ಯಾಮ್ರಾಗಳು ನಿಮ್ಮ ಹತ್ರ ತಿರುಗಬೇಕಿದೆ. ಆ್ಯಕ್ಚುಲಿ ತುಂಬ ಜನ ನಾನೊಂದು ಔಟ್ಪುಟ್ನ ಏನು ಸರ್ಪ್ರೈಸಾಗಿ ನಾನು ನಿಮ್ಗೆ ಏನು ತೋರಿಸಿದ್ನೋ ಈ ರಿವ್ಯೂ ಮೇಲೆ ನೀವು ಈ ಸಿನಿಮಾನ ಪ್ರಮೋಟ್ ಮಾಡ್ತೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ನನಗೆ ನೀವು ರಿವ್ಯೂ ನನಗೇನು ಡೈರೆಕ್ಟಾಗಿ ಹೇಳಲೇಬೇಡಿ, ನನಗೇನು ಬೇಜಾರಿಲ್ಲ. ಬಟ್ ನೀವು ಪ್ರಮೋಟ್ ಮಾಡೋ ರೀತಿಯಲ್ಲಿ ನನಗೆ ಗೊತ್ತಾಗುತ್ತೆ ನಿಮ್ಗೆ ಈ ಕಂಟೆಂಟ್ ಇಷ್ಟ ಆಗಿದೆಯಾ, ಇಷ್ಟ ಆಗಿಲ್ವಾ, ಯಾವ ಥರ ಪ್ರಮೋಟ್ ಮಾಡ್ತೀರಾ ಅಂತ. ಇವತ್ತಿನ ಅಸೆಸ್ಮೆಂಟ್, ಇವತ್ತಿನ ಉದ್ದೇಶ ಇಷ್ಟೇ ಇದ್ದಿತ್ತು. ತುಂಬ ಮುದ್ದೋಲಾಗೋಯ್ತು. ಮೇಜರ್ ಇಲ್ಲೂ ಕೊಲಾಬ್ರೇಷನ್ ನಡೀತಾ ಇದೆ, ಈ ಕೊಲಾಬ್ರೇಷನ್ ಬಗ್ಗೆನೂ ಮಾತಾಡಿ.
ಏ ನಮ್ಮದೆಲ್ಲ talk about movie only.
And main thank you ಇನ್ನೊಂದು ಅಂದರೆ ಮ್ಯಾಮಿಗೆ ಹೇಳಲೇಬೇಕು. Sir ninety nine percent okay ಆಗಿದ್ದರು, ಹಂಡ್ರೆಡ್ ಪರ್ಸೆಂಟ್ ಟಿಕ್ ಮಾರ್ಕ್ ಕೊಟ್ಟಿದ್ದು ಮ್ಯಾಮ್ ನನಗೆ. So thank you ma'am, thank you for the support, thank you very very much for the team. ಬೇರೆ ಏನಾದ್ರು ಪ್ರಶ್ನೆಗಳಿದ್ರೆ ನೀವು ಕೇಳ್ಬೋದು.
Vijay sir, cinema take over ಮಾಡ್ಬೇಕು ಅಂತ ಅನ್ಸಿದ್ದು ಯಾಕೆ ಅಂತ?
ನಾವು ಸಿನಿಮಾ ಟೇಕ್ ಓವರ್ ಮಾಡಿಲ್ಲ, ಜಸ್ಟ್ ಜಸ್ಟ್ ಜೊತೆಲಿ ಕೊಲಾಬ್ರೇಟ್ ಮಾಡ್ತೇವೆ.
ಜೊತೆ ಕೊಲಾಬ್ರೇಟ್.
ಅಂದರೆ ನಾವು ಫಸ್ಟ್ ಮೂವಿ ಫಸ್ಟ್ ಒಂದು ನಿಮಿಷ ನೋಡಿದ್ವಿ ಟ್ರೈಲರ್. ನಾನು, ನಮ್ಮ ಮಿಸಸ್ಸು, ನಮ್ಮ ಜಯಪ್ರಕಾಶ್ ಶೆಟ್ಟಿ ಅವರು ಇಲ್ಲಿದ್ದಾರೆ, ನಾವು ಮೂರು ಜನ ನೋಡಿದ್ವಿ.
ಅಲ್ಲ
ನೋಡುವಾಗ ತಕ್ಷಣಕ್ಕೆ ನಮ್ಮ ಮಿಸಸ್ ಫಸ್ಟ್ ಹೇಳಿದ್ರು, "This is going be super hit movie and he is going be super star and he is going be future star. Just go ahead, blindly go ahead." ಮನೆಯಿಂದ ಪರ್ಮಿಷನ್ ಬಂದರೆ ನಾವು ಸುಮ್ಮನೆ ನಿಲ್ತಿರೋ? ಸರಿ, ಸೂಪರ್ ಫಾಸ್ಟಾಗಿ ನಾವು ಅವಲೇ ಡಿಸೈಡ್ ಮಾಡಿದ್ವಿ. ಆನ್ the ಸ್ಪಾಟಲ್ಲಿ ಡಿಸೈಡ್ ಮಾಡಿದ್ವಿ, no, let's go ahead with this movie. ನಾನು ಲಾಸ್ಟ್ ಟೈಮ್ ಕೂಡ ಹೇಳಿದೆ, ಕನ್ನಡ ಇಂಡಸ್ಟ್ರಿಯಲ್ಲಿ ಕನ್ನಡ ಇದು ರೆವಲ್ಯೂಷನ್ ಆಗಬೇಕಿಲ್ಲಿ. ನಮ್ಮ ತೆಲುಗಲ್ಲಿ, ತಮಿಳಲ್ಲಿ ಆ ಥರ ಕನ್ನಡದಲ್ಲಿಲ್ಲ. ತುಂಬ ವ್ಯಾಕ್ಯೂಮ್ ಇದೆ, ಯಾವುದೋ ಕಾರಣಕ್ಕಿರ್ಬೋದು. ಇಲ್ಲಿ ಕಮ್ಯುನಿಕೇಟ್ ಆಗ್ತಾಯಿಲ್ಲ. ದ ಏನೇ ದೊಡ್ಡ ಮೂವಿ ಬಂದರೆ ಕೂಡ, ಮೂವಿ ತುಂಬ ಚೆನ್ನಾಗಿದೆ, ನಾನು ತುಂಬ ಚೆನ್ನಾಗಿ ಮೂವಿ ನೋಡಿದೆ, ಅದು ಕಮ್ಯುನಿಕೇಷನ್ ಆಗ್ತಾಯಿಲ್ಲ, ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇಲ್ಲ. ಕಮ್ಯುನಿಕೇಟ್ ಆಗಿಲ್ಲ ಅಂದರೆ ಪಬ್ಲಿಕ್ ಗೊತ್ತಾಗಲ್ಲ, ಪಬ್ಲಿಕ್ ಗೊತ್ತಾಗಲ್ಲ ಅಂದರೆ ಪಬ್ಲಿಕ್ ನೋಡ್ಲಿಕ್ಕೆ ಆಗೋದಿಲ್ಲ. ಸೊ ದೊಡ್ಡ ದೊಡ್ಡ ಬ್ಯಾನರ್ಸ್ ದುಡ್ಡವರಿದ್ರು ಮಾತ್ರ ಬ್ಯಾನರ್ ಮಾಡಿದ್ರೆ ಎಂಥ ಮೂವಿ ಆದರೂ ನೋಡಿಬಿಡ್ತಾರೆ. ಈ ಸಣ್ಣ ಸಣ್ಣ ಮೂವಿ ನೋಡ್ಲಿಕ್ಕೆ ಆಗ್ತಾಯಿಲ್ಲ. That's where I came in. I said, ಈ ಸಣ್ಣ ಸಣ್ಣ ಡೈರೆಕ್ಟರ್ಸ್ ಆಗಲಿ, ಅಪ್ಕಮಿಂಗ್ ಡೈರೆಕ್ಟರ್ಸ್ ಆಗಲಿ, ಅಪ್ಕಮಿಂಗ್ ಆ್ಯಕ್ಟರ್ಸ್ ಆಗಲಿ, let's push everybody. ಅವ್ರನ್ನೆಲ್ಲ ಪುಷ್ ಮಾಡಿದ್ರೆ ಕನ್ನಡ ಒಂದು ರೆವಲ್ಯೂಷನ್ ತೊಗೊಂಡು ಬರೋಣ ಅಂತ ನಮ್ಮ ಉದ್ದೇಶ. ಅದಕ್ಕೋಸ್ಕರ ಮೂವಿ ತಕ್ಷಣ ನಾನು ಹೇಳಿದೆ, ಅಫ್ಕೋರ್ಸ್ ನಾನು ಸ್ವಲ್ಪ ಎಡಿಷನ್ಸ್ ಎಲ್ಲ ಹೇಳಿದ್ವಿ, ದಟ್ ತುಂಬ ಸರ್ಪ್ರೈಸಸ್ ಇರುತ್ತೆ ನಿಮಗೆ. ನೀವೊಂದು I think she asked very valid point. ಇದು I mean technology ತುಂಬ ಜಾಸ್ತಿ ಇದಾಗಿ ನಿಂತಿದ್ದಾರೆ, ಅದು that will see in this movie. ಆ ಟೆಕ್ನಾಲಜಿ ನಾವು ಯಾವ ಥರ ಬಳಸ್ಕೊಳ್ತಾ ಇದೀವಿ ಅಂತ ನೀವು ನೋಡ್ತೀರಾ. We have improvise in that also. You see lot in that. ಇವರು ಮಾಡ್ದಂಗೆ ನಾವು ಸ್ವಲ್ಪ ಎಡಿಷನ್ ಎಲ್ಲ ಮಾಡಿದ್ವಿ and it's beautiful movie to be is going to be super star for that, hundred percent.
Sir, ಈಗ ಅವರೊಂದು ಹೇಳಿದ್ರು, red blood city cinema release ಆಗೋಷ್ಟೊತ್ತಿಗೆ ಮಾಡ್ತೀನಿ ಅಂತ.
ಅವ್ರ ತಂದೆ.
ಆ ಒಂದು ಸ್ಟೇಟ್ಮೆಂಟ್ ಯಾಕೆ ಬಂತು ಅಥವಾ ಆ ಥರ ಮಾಡಬೇಕು ಅಂತ?
What is red?
ಇಲ್ಲ ಇಲ್ಲ I paint the city red ಅಂದರೆ ಹಾಂ
No, I said He said he'll paint the city red ಅಂದರೆ ಬ್ಯಾನರ್ ಕಲರ್ ರೆಡ್ ಇದೆ ಅಲ್ವಾ? So we said we'll paint the city red ಅಂದರೆ ಕಮ್ಯುನಿಕೇಟ್ ಮಾಡ್ತೀವಿ. ಅಂದರೆ ಮೂವಿ ಬಂದು ಎಲ್ಲರಿಗೂ ಗೊತ್ತಾಗಬೇಕು. ಇದು ಮೂವಿ should be festival. ಈ ಪ್ರತಿಯೊಂದು ಮೂವಿ ನಾವು ಪರ್ಟಿಕ್ಯುಲರ್ಲಿ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ತಮಿಳ್ನಾಡು ಆಂಧ್ರಲ್ಲಿ ಅಂತ ಅಲ್ಲೊಂದು ಫೆಸ್ಟಿವಲ್ ಥರ ಇರುತ್ತೆ. ಪ್ರತಿಯೊಬ್ಬರು ಮೂವಿನ ಒಂದು ಫೆಸ್ಟಿವಲ್ ಥರ ನೋಡ್ತಾರೆ. ಇಲ್ಲಿ ಮೂವಿ ಬಗ್ಗೆ ಚರ್ಚೆನೇ ಆಗೋದಿಲ್ಲ, ಯಾಕಂದರೆ ಪಬ್ಲಿಕ್ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ನಾನು ಅಂದ್ಕೊಂಡೆ ಫಸ್ಟ್ ಲಾಸ್ಟ್ ಟೈಮ್ ಕೂಡ ನಾನು ಮೀಟಲ್ಲಿ ಅದೇ ಹೇಳಿದೆ, we will paint the city. ಕನ್ನಡದ ಒಂದು ಮೂವಿ ಅಂದರೆ ಒಂದು ಫೆಸ್ಟಿವಲ್ ಥರ ಇರಬೇಕು, ಎಲ್ಲರೂ ಅದ್ರ ಬಗ್ಗೆ ಚರ್ಚೆ ಆಗಬೇಕು. ಕೆಟ್ಟದ್ದು ಒಳ್ಳೆಯದು ಫಸ್ಟ್ ಮೂವಿ ಬಗ್ಗೆ ಚರ್ಚೆ ಆಗಬೇಕು. ಮೂವಿ ಬಗ್ಗೆ ಚರ್ಚೆ ಆಗಿದ್ದರೆ ಕೆಟ್ಟದ್ದು ಒಳ್ಳೆಯದು ಎಲ್ಲ ಮಾತಾಡಲಿಕ್ಕಾಗುತ್ತೆ. ಇಲ್ಲಿ ಮೂವಿ ಬಗ್ಗೆ ಚರ್ಚೆನೇ ಆಗ್ತಾಯಿಲ್ಲ ಇಲ್ಲಿ. That's why I said we'll paint the city red. ಈ ಕಲರ್ ರೆಡ್ ಇದೆ ಅಂದರೆ we'll paint the city red ಅಂತ.
ಸರ್, ರೆಡ್ ಅಂದ್ರೆ ಲವ್ ಇದೆ, ಕ್ರೈಮು ಇದೆ, ಎರಡು ಆಗುತ್ತೆ.
ಎರಡು ಒಟ್ಟು ಎರಡು ಇದೆ ಅಂತ ತಿಳ್ಕೊಳ್ಳಿ.
ಮುಧೋಲ್ ಇರತ್ತೆ ಅಂತ ಅನ್ಕೊಂಬಿಡಿ ಫಸ್ಟ್.
ಮುದ್ದಳ
ವಿಜಯ್ ಸರ್, ಈಗ ಯಾರಾದರೂ ಒಬ್ಬ ನಟನಿಗೆ ಬಂಡವಾಳ ಹೂಡಬೇಕು ಅಂದ್ರೆ ಸ್ಟಾರ್ ನಟನ ಹುಡುಕ್ತಾರೆ, ನಾನು ಹಾಕಿರೋ ಬಂಡವಾಳ ವಾಪಸ್ ಬರಲಿ ಅಂತ. ಸೊ ವಿಜಯ್ ಸರ್ ಅಂದ್ರೆ ಏನೋ ಒಂದು ವಿಭಿನ್ನತೆ, ಹೊಸತನ ಹುಡುಕ್ತಾರೆ. ಈಗ ಹೊಸಬ್ರಿಗೂ ಅವಕಾಶ ಕೊಡ್ತಿದ್ದಾರೆ. ಯಾಕೆ ಅನಿಸ್ತಿದೆ ನಿಮ್ಗೆ ನಂಬಿಕೆ ಇದೆ ಹೊಸಬ್ರಿಗೆ ಅವಕಾಶ ಕೊಟ್ಟರೆ ನನ್ನ ಬಂಡವಾಳ ವಾಪಸ್ ಬರುತ್ತೆ?
ನನಗೆ ಅಲ್ಲ, ನಾನು ಬಂಡವಾಳ ಬಗ್ಗೆ ಯೋಚನೆ ಮಾಡ್ತೀನಿ. ಅದೊಂದು ತುಂಬ ಟಿಪಿಕಲ್. ನಾನು ಇವತ್ತು ಕೂಡ ಒಬ್ಬರು ಹೀರೋಯಿನ್ ಮನೆಗೆ ಇಲ್ಲಿ ಮೀಟ್ ಮಾಡ್ಕೊಂಡು ಬಂದೆ. ಇಲ್ಲಿ ಒಂದು ಟಾಪಿಕ್, ಮೇನ್ ಟಾಪ್ ಟಾಪಿಕ್ ಏನಾಗ್ಬಿಟ್ಟು ಅಂದರೆ, ಬಂಡವಾಳ ಹಾಕಿದ ತಕ್ಷಣ ಒಂದು ಐದು ಕೋಟಿ ಹಾಕ್ತೀವಿ, ಎರಡು ಕೋಟಿ ಥಿಯೇಟರ್ಗೆ, ಒಂದು ಕೋಟಿ ಓ ಟಿ ಟಿ, ಒಂದು ಕೋಟಿ ಮ್ಯೂಸಿಕ್ಕು, ಇನ್ನೊಂದು ಕೋಟಿ ಹಂಗೆ ಬಂದ್ಬಿಡುತ್ತೆ.